ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ, ಅತ್ಯಂತ ಸಡಗರ ಸಂಭ್ರಮದಿಂದ ಜರುಗಿದೆ. ಇವತ್ತು ಇಡೀ ಮನುಕುಲದ ಎದುರುಗಡೆ ಯಾವುದಾದ್ರೂ ಒಂದು ದೊಡ್ಡ ಸವಾಲಿದೆ ಅಂತ ಹೇಳಿದ್ರೆ ಅದು ಹವಾಮಾನ ಬದಲಾವಣೆ. ಈ ಹವಾಮಾನ ಬದಲಾವಣೆಯಿಂದ, ಪ್ರಕೃತಿ ವಿಕೋಪದಿಂದ ಏನೇನು ಅನಾಹುತಗಳಾಗ್ತಾ ಇದೆ ನಾವೆಲ್ಲ ನೋಡ್ತಾ ಇದ್ದೀವಿ. ನಮ್ಮ ಕಣ್ಣೆದುರುಗಡೆನೇ ಇದೆ. ಗುಡ್ಡ ಕುಸಿತ ಆಗ್ತಾ ಇದೆ ಇವತ್ತು. ಅದ್ರ ಜೊತೆಯಲ್ಲಿ ಪ್ರಕೃತಿ ವಿಕೋಪದಿಂದ ಅಧಿಕ ಮಳೆಯಿಂದ ಹಾನಿಯಾಗಿದ್ದಂಥದ್ದು ನಾವು ನೋಡಿದ್ದೇವೆ. ಬರ ಬರ್ತದೆ, ಸುನಾಮಿ ಆಗ್ತದೆ, ಭೂಕಂಪ ಆಗ್ತದೆ. ಅದರ ಜೊತೆಯಲ್ಲಿ ಸಹಿತ ಇವತ್ತು ನಾವೇನು ದಿನನಿತ್ಯ ನಮಗೆ ಅವಶ್ಯಕತೆ ಇರುವಂಥ ಏನು ಇವತ್ತು ನೀರು ಬೇಕು, ಸ್ವಚ್ಛ ಗಾಳಿ ಬೇಕು, ಶುದ್ಧ ಗಾಳಿ, ಆಹಾರ ಬೇಕು. ನೀರಿನಲ್ಲಿ ಮಾಲಿನ್ಯ ಇದೆ, ಗಾಳಿಯಲ್ಲಿ ಮಾಲಿನ್ಯ ಇದೆ, ಆಹಾರದಲ್ಲಿ ಮಾಲಿನ್ಯ ಇದೆ, ಕುಡಿಯುವ ಹಾಲಿನಲ್ಲಿ ಸಹಿತ ವಿಷ ಇದೆ. ಇದರಿಂದ ಇವತ್ತು ಇಡೀ ಮನುಕುಲ ರೋಗಗ್ರಸ್ತ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಮನುಷ್ಯ ಇವತ್ತು ತನ್ನ ಐಷಾರಾಮಿ ಜೀವನಕ್ಕಾಗಿ ದಿನೇ ದಿನೇ ನಾವು ಇವತ್ತು ಹೊಸ ಹೊಸ ಆವಿಷ್ಕಾರ ಮಾಡ್ತಾ ಇದ್ದೀವಿ, ಉತ್ಪಾದನೆ ಮಾಡ್ತಾ ಇದ್ದೀವಿ. ಇವು ಪರಿಸರ ಪ್ರಕೃತಿ ಇವತ್ತು ಉಳಿಸುವಂಥದ್ದು ಯಾವ ರೀತಿಯಲ್ಲಿ ವನ್ಯಜೀವಿಗಳ ಸಂಪತ್ತನ್ನು ಉಳಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಯಾಕೆಂದರೆ ವನ್ಯಜೀವಿಗಳು ಪ್ರಕೃತಿ ಪರಿಸರ ಸಮತೋಲನವನ್ನು ಕಾಪಾಡ್ತವೆ. ಕರ್ನಾಟಕ ರಾಜ್ಯ ಇವತ್ತು ಅರಣ್ಯ, ಪರಿಸರ ಮತ್ತು ವನ್ಯಜೀವಿಗಳ ಅತ್ಯಂತ ಸಮೃದ್ಧವಾದಂಥ ಒಂದು ಸಂಪತ್ತನ್ನು ಹೊಂದಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪಶ್ಚಿಮ ಘಟ್ಟ ಇದೆ. ಇಲ್ಲಿ ನಾವು ವನ್ಯಜೀವಿಗಳಲ್ಲಿ ಆನೆಯಲ್ಲಿ ನಂಬರ್ 1 ಇದ್ದೇವೆ, ಹುಲಿಯಲ್ಲಿ ನಂಬರ್ 2 ಇದ್ದೇವೆ. ಇವತ್ತು ಇಲ್ಲಿ ಎಲ್ಲದರ ಜೊತೆಯಲ್ಲಿ ಈ ಕಾರ್ಯಕ್ರಮದ ಉದ್ದೇಶ ಅಂದ್ರೆ ಏನೇನು ಈಗಾಗಲೇ ನಮ್ಮ ನೆಚ್ಚಿನ ನಾಯಕರಂತ ಶ್ರೀಮತಿ ಇಂದಿರಾ ಗಾಂಧಿಯವರು ಏನು ಕಾಯ್ದೆ ಕಾನೂನುಗಳನ್ನು ತಂದರು. ಇವತ್ತು ವನ್ಯಜೀವಿ ಸಂರಕ್ಷಣೆ ಕಾಯ್ದೆ 72ರಲ್ಲಿ ಬಂತು. ಇವತ್ತು ಜಲ ಮಾಲಿನ್ಯ ನಿಯಂತ್ರಣ ಮಂಡಳಿ ಕಾಯ್ದೆ 74ರಲ್ಲಿ ಬಂತು. 80ರಲ್ಲಿ ಇವತ್ತು ಅರಣ್ಯ ಸಂರಕ್ಷಣೆ ಕಾಯ್ದೆ ಬಂತು. 81ರಲ್ಲಿ ವಾಯು ಮಾಲಿನ್ಯ ನಿಯಂತ್ರಣ ಕಾಯ್ದೆ ಬಂತು. ಇವೆಲ್ಲ ಕಾಯ್ದೆಯಿಂದ ಇವತ್ತು ನಾವೆಲ್ಲರೂ ಮಾಲಿನ್ಯ ಮುಕ್ತರಾಗಿ ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ದೀವಿ. ಈಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇವತ್ತು ಗಿಡ ಮರ ಬೆಳೆಸಬೇಕು, ಅರಣ್ಯ ಕ್ಷೀಣಿಸ್ತಾ ಇದೆ, ಅದನ್ನು ಹೆಚ್ಚಿಗೆ ಮಾಡಬೇಕು, ಹಸಿರು ಹೊದಿಕೆ ಜಾಸ್ತಿ ಮಾಡಬೇಕು. 21% ಹಸಿರು ಹೊದಿಕೆ ಇದೆ, ಅದು 33%ಗೆ ತೆಗೆದುಕೊಂಡು ಹೋಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂಥ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರು ಅವರ ನೇತೃತ್ವದಲ್ಲಿ ಈಗಾಗಲೇ ನಾನು ಅರಣ್ಯ ಸಚಿವನಾದ ಮೇಲೆ 11 ಕೋಟಿ ಸಸಿಗಳನ್ನು ನೆಟ್ಟಿದ್ದೇವೆ. ಈ ಸಸಿ ಎಲ್ಲೆಲ್ಲಿ ನೆಟ್ಟಿದ್ದೇವೆ ಅಂತೇಳಿ ವೆಬ್ಸೈಟ್ನಲ್ಲಿ ಅಪ್ಲೋಡು ಮಾಡಿದ್ದೇವೆ. ಎಲ್ಲರಿಗೆ ಮಾಹಿತಿ ಕೊಡಬೇಕು ಅಂತೇಳಿ ಅರಣ್ಯ ಒತ್ತುವರಿ ತೆರವು ಮಾಡ್ತಾ ಇದ್ದೇವೆ. ಬ್ಯಾಂಗ್ಳೂರಿನಲ್ಲಿ ಒಂದು ಲಂಗ್ ಸ್ಪೇಸ್ ನಿರ್ಮಾಣ ಮಾಡಬೇಕು ಅಂತೇಳಿ 153 ಎಕರೆಯಲ್ಲಿ ಮಾದಪ್ಪನಹಳ್ಳಿಯಲ್ಲಿ ಒಂದು ಬೃಹತ್ ಸಸ್ಯೋದ್ಯಾನ ನಿರ್ಮಾಣ ಮಾಡ್ತಾ ಇದ್ದೇವೆ.
ಇವತ್ತು ಗ್ರೇಟರ್ ಹೆಸರುಘಟ್ಟ 5678 ಎಕರೆ ಹುಲ್ಲುಗಾವಲು ಪ್ರದೇಶ ಸಂರಕ್ಷಿತ ಪ್ರದೇಶ ಅಂತ ಹೇಳಿ ಘೋಷಣೆಯನ್ನು ಮಾಡಿದ್ದೇವೆ. ಸ್ವತಃ ಬೆಂಗಳೂರಿನಲ್ಲಿ 10,000 ಕೋಟಿ ರೂಪಾಯಿ ಮೌಲ್ಯದ ಏನು ಸರ್ಕಾರಿ ಅಂದರೆ ಅರಣ್ಯ ಒತ್ತುವರಿಯನ್ನು ತೆರವುಗೊಳಿಸಿದ್ದೇವೆ. HMD ಕೊಟ್ಟಂತ 443 ಎಕರೆ ಭೂಮಿ ವಾಪಸ್ ಪಡೆದು ಅಲ್ಲಿ ಸಸ್ಯೋದ್ಯಾನ ನಿರ್ಮಾಣ ಮಾಡಬೇಕು ಅಂತ ತೀರ್ಮಾನ ಮಾಡಿ ಕಾನೂನು ಹೋರಾಟ ಮಾಡ್ತಾ ಇದ್ದೇವೆ. ಬ್ರಿಟಿಷರ ಕಾಲದಲ್ಲಿ 5,000 ಎಕರೆ ಭೂಮಿ ಲೀಸ್ ಕೊಟ್ಟಂಥದ್ದು ಮತ್ತೆ ಅದು ಮರುವಶಪಡಿಸಿಕೊಳ್ಳಿಕ್ಕೆ ಅದಕ್ಕೂ ನಮ್ಮ ಕಾನೂನು ಹೋರಾಟ ನಡೀತಾ ಇದೆ. ಹೀಗೆ ರಾಜ್ಯದಾದ್ಯಂತ ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡುವಂಥ ಎಲ್ಲ ರೀತಿಯ ಕ್ರಮಗಳನ್ನು ನಾವು ತೆಗೆದುಕೊಳ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ಮಾನವ ಪ್ರಾಣಿ ಸಂಘರ್ಷ ಏನಿದೆ, ಈ ಸಂಘರ್ಷದಲ್ಲಿ ಪ್ರತಿ ವರ್ಷ 40ರಿಂದ 50 ಜನ ಇವತ್ತು ಪ್ರಾಣಿ ದಾಳಿಯಿಂದ ಮೃತಪಡ್ತಾ ಇದ್ದಾರೆ. ಅತ್ಯಂತ ದುಃಖದ ಸಂಗತಿಯಾಗಿದೆ. ನಿನ್ನೆಯಲ್ಲಿ ಮತ್ತೊಂದು ಹುಲಿ ದಾಳಿಗೆ ಸಾವಾಗಿದೆ. ಈಗಾಗಲೇ ನಾನು ಇವತ್ತು ಆ ಪರಿವಾರಕ್ಕೆ ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದೇನೆ. ಸರ್ಕಾರ ಪರಿವಾರದ ಜೊತೆಯಲ್ಲಿದೆ. ಮತ್ತೆ ಮಾನವ ಪ್ರಾಣಿ ಸಂಘರ್ಷ ತಡಿಲಿಕ್ಕೆ, ನಿವಾರಣೆ ಮಾಡಲಿಕ್ಕೆ ಬಹಳಷ್ಟು ಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ರೈಲ್ವೆ ಬ್ಯಾರಿಕೇಡ್ ಮಾಡ್ತಾ ಇದ್ದೇವೆ, ಎಲಿಫೆಂಟ್ ಪ್ರೂಫ್ ಟ್ರೆಂಚ್ ಮಾಡ್ತಾ ಇದ್ದೇವೆ, ಅತ್ಯಾಧುನಿಕ ಸಲಕರಣೆಗಳನ್ನು ಇವತ್ತು ಉಪಯೋಗ ಮಾಡ್ತಾ ಇದ್ದೇವೆ. ಆಧುನಿಕ ತಂತ್ರಜ್ಞಾನ ಉಪಯೋಗ ಮಾಡಿ ಇವತ್ತು ಜನರಿಗೆ ಅದರ ಬಗ್ಗೆ ಅರಿವು ಮೂಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ಮಾನವ ಮತ್ತು ಪ್ರಾಣಿ ಸಹಬಾಳ್ವೆ ಮಾಡುವಂಥದ್ದು, ಅದರ ಬಗ್ಗೆ ಅರಿವು ಮೂಡಿಸುವಂಥದ್ದು ಬಹಳ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿಯೂ ಅರಣ್ಯ ಇಲಾಖೆ ಇವತ್ತು ಬಹಳ ಜಾಗರೂಕತೆಯಿಂದ ಕೆಲಸ ಮಾಡುವಂಥ ರೀತಿಯಲ್ಲಿ ನಡೀತಾ ಇದೆ. ಹೀಗಾಗಿ ನನ್ನ ಮನವಿ ತಮ್ಮ ಮುಖಾಂತರ ಏನಪ್ಪಾ ಅಂತ ಹೇಳಿದ್ರೆ, ಪ್ರಕೃತಿ ಪರಿಸರ ಉಳಿಸ್ಲಿಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತೇನು ಏಕಬಳಕೆ ಪ್ಲಾಸ್ಟಿಕ್ ಇದೆ, ಏಕಬಳಕೆ ಪ್ಲಾಸ್ಟಿಕ್ ಇದು ಇವತ್ತು ಎಲ್ಲರಿಗೆ ಆರೋಗ್ಯಕ್ಕೆ ಮಾರಕವಾದಂಥದ್ದು, ಪ್ರಕೃತಿಗೆ ಮಾರಕವಾದಂಥದ್ದು. ಪ್ಲಾಸ್ಟಿಕ್ ಇವತ್ತು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಏನಿದೆ, ಮಣ್ಣಲ್ಲಿ ಮಣ್ಣಾಗೋದಿಲ್ಲ, ನೀರಲ್ಲಿ ಕರಗೋದಿಲ್ಲ. ಇದು ಸುಟ್ಟಾಕ್ಬಿಟ್ರೆ ವಿಷಕಾರಿಕ ಅಂಶ ಗಾಳಿಯಲ್ಲಿ ಸೇರಿಕೊಂಡು ಇವತ್ತು ಕ್ಯಾನ್ಸರ್ ಬರುವಂಥ ರೋಗ ಬರುವಂಥ ಸಾಧ್ಯತೆ ಇದೆ. ಹೀಗಾಗಿ ಇದನ್ನು ನಿಷೇಧ ಮಾಡಿದ್ದೇವೆ. ಅದಕ್ಕೆ ಪ್ರತಿಯೊಬ್ಬರು ಸಂಕಲ್ಪ ಮಾಡಿ ಇವತ್ತು ಬಟ್ಟೆ ಕೈಚೀಲ ತೆಗೆದುಕೊಂಡು ದಿನಸಿ ಅಂಗಡಿಗಳು ತರಬೇಕು. ಮತ್ತೆ ದಪ್ಪ ಪ್ಲಾಸ್ಟಿಕ್ ಇದ್ರೆ ಅದನ್ನು ಮರುಬಳಕೆ ಮಾಡಿಕೊಳ್ಳುವಂಥ ರೀತಿಯಲ್ಲಿ, ರಿಸೈಕಲ್ ಮಾಡುವಂಥ ರೀತಿಯಲ್ಲಿ ಕ್ರಮ ಜರುಗಿಸಬೇಕು ಅಂತ ಹೇಳಿ ನಾವು ಈಗಾಗಲೇ ಮೈಸೂರನ್ನು ಇವತ್ತು ಏಕಬಳಕೆ ಪ್ಲಾಸ್ಟಿಕ್ ಮುಕ್ತ ನಗರ ಅಂತ ಹೇಳಿ ಘೋಷಣೆ ಮಾಡಿದ್ದೇವೆ. ಬಹಳಷ್ಟು ಕಡೆ ಅರಿವು ಮೂಡಿಸ್ತಾ ಇದ್ದಾರೆ. ಬರುವ ಒಂದು ವರ್ಷ, ಒಂದೂವರೆ ವರ್ಷದ ಅವಧಿಯಲ್ಲಿ ಇದು ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಮುಕ್ತ ನಗರ ಆಗಬೇಕು ಅನ್ನುವಂಥದ್ದು ನಮ್ಮ ಒಂದು ಮನವಿ ಇದೆ. ಇದಕ್ಕೆಲ್ಲರೂ ಸ್ಪಂದಿಸಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
ಸರ್, ಹುಲಿಯಿಂದ ಸತ್ತಂತ ವ್ಯಕ್ತಿಗೆ ಪರಿಹಾರ
ಈಗಾಗಲೇ ನೋಡಿ, ನಿಯಮಾನುಸಾರ 20 ಲಕ್ಷ ರೂಪಾಯಿ ಪರಿಹಾರ ಕೊಡಲಿಕ್ಕೆ ನಾನು ಸೂಚನೆ ಕೊಟ್ಟಿದ್ದೇನೆ. ಇನ್ನೂ ಹೆಚ್ಚಿನ ಒಂದು ಸಹಕಾರ ಸರ್ಕಾರದಿಂದ ಏನ್ ಸಾಧ್ಯ ಇದೆ ಅದನ್ನು ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಆಗ್ತೇನೆ.
ನಿಮ್ಮ ಆಫೀಸರ್ಸ್ ನಿರ್ಲಕ್ಷ್ಯ ಈ
ಎಲ್ಲೆಲ್ಲಿ ನಮ್ಮ ಅಧಿಕಾರಿಗಳ ನಿರ್ಲಕ್ಷ್ಯ ಇತ್ತು, ಹಿಂದೆನೂ MM ಮಿಲ್ಸ್ ಅಲ್ಲಿ ಹುಲಿ ಸಾವಾಗಿತ್ತು, ಕ್ರಮ ತಗೊಂಡಿದ್ದೇವೆ, ಸಸ್ಪೆಂಡ್ ಮಾಡಿದ್ದೇವೆ, ಎನ್ಕ್ವೈರಿನೂ ಮಾಡ್ತಾ ಇದ್ದೇವೆ. ಹಾಗೆ ಇವತ್ತು ಈ ಘಟನೆಯಲ್ಲಿಯೂ ಸಹಿತ ನಮ್ಮ ಅಧಿಕಾರಿಗಳ ನಿರ್ಲಕ್ಷ್ಯ ಕಂಡು ಬಂದರೆ ಇವತ್ತು ನಿರ್ದಾಕ್ಷಿಣ್ಯವಾದಂಥ ಶಿಸ್ತು ಕ್ರಮ ತಗೋತೀವಿ.
ಯಾಕಂದ್ರೆ ಅವರು ಒಂದ್ ತಿಂಗಳಿಂದ ಫೋನ್ ಇಡಬೇಕು, ಫೋನ್ ಇಡಬೇಕು ರೈತರು ಕರ್ಕೊಂಡು ಫೋನ್ ಇಡಕ್ಕೆ ನಿಮ್ಮ ಆಫೀಸರ್ಸ್ಗೆ ಯಾಕೆ ಪ್ರಾಬ್ಲಮ್?
ನೋಡಿ, ಅಧಿಕಾರಿಗಳು ಹುಲಿ ಸೆರೆ ಹಿಡಿಯುವಂಥ ಕಾರ್ಯಕ್ರಮದಲ್ಲಿ, ಆನೆ ಸೆರೆ ಹಿಡಿಯುವಂಥ ಒಂದು ಕಾರ್ಯಾಚರಣೆಯಲ್ಲಿ ಇವತ್ತು ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಈ ಬೋನ್ ಇಕ್ಕೋದರ ಬಗ್ಗೆ ಇರ್ಬೋದು, ಇತರ ವಿಷಯಗಳ ಬಗ್ಗೆ ಇರ್ಬೋದು, ಮುಂಜಾಗ್ರತೆ ಕ್ರಮಗಳ ಬಗ್ಗೆ ಇರ್ಬೋದು, ಇವೆಲ್ಲದರ ಬಗ್ಗೆ ಇವತ್ತು ಬಂಡೀಪುರದಲ್ಲಿ ಒಂದು ಸಭೆಯನ್ನು ಮಾಡ್ತಾ ಇದ್ದೇನೆ. ಸಭೆಯಲ್ಲಿ ಚರ್ಚೆ ಮಾಡಿ ಹಿರಿಯ ಅಧಿಕಾರಿಗಳಿಗೆಲ್ಲ ಕರೆಸಿದ್ದೇನೆ. ನಾನು ಅದನ್ನು ಮಾಡಿ ಮುಂದಿನ ಕ್ರಮ ತಗೊಳ್ತೇವೆ.
ಅಲ್ಲ ಸರ್, ಇಲ್ಲಿ ಮೊನ್ನೆ ರೈತರು ತೀರೋಗಿಲ್ಲ, ಒಂದ್ ತಿಂಗಳಿಂದ ಹಿಡಿದಾರೆ ಫೋನ್ ಇಡಿ ಫೋನ್ ಇಡಿ ಅಂತ. ಯಾಕೆ ಫೋನ್ ಇಟ್ಟಿಲ್ಲ ಅಂತ ಹೇಳಿ ಅದನ್ನ ಕೇಳ್ಬೇಕು.
ನೋಡಿ, ನಾನು ಅದಕ್ಕೆ ಹೇಳಿದೆ, ನಾನು ಇವತ್ತು ಇದು ನನ್ನ ಗಮನಕ್ಕೆ ತಂದಿದ್ದಾರೆ.
ಅದಕ್ಕೊಂದು ಎನ್ಕ್ವೈರಿ ಆಗಿ.
ಇವತ್ತು ಈಗ ಸಭೆನೂ ಕರೆದಿದ್ದೇನೆ. ಇವರು ಕೇಳಿದ್ದಾಗ್ಯೂ ಬೋನ್ ಇಡ್ಲಿಕ್ಕೆ ಯಾಕೆ ವ್ಯವಸ್ಥೆ ಮಾಡಿಲ್ಲ ಅನ್ನುವಂಥದ್ದು ಚರ್ಚೆ ಮಾಡ್ತೇವೆ.
ಸರ್,
ನೋಡಿ, ನೀವು ಅರ್ಥ ಮಾಡಿಕೊಳ್ಳಬೇಕು. ಶಾಸಕರು ಅಲ್ಲಿಗೆ ಹೋಗಿದ್ದಾರೆ, ನಮ್ಮ ಹಿರಿಯ ಅಧಿಕಾರಿಗಳು ಅಲ್ಲಿಗೆ ಹೋಗಿದ್ದಾರೆ. ಇವತ್ತು ಬೆಳಿಗ್ಗೆ ನಾನು ಅಲ್ಲಿಗೆ ಹೋಗಿ ಬಂದಿದ್ದೇನೆ. ನೋಡಿ, ಯಾವ ಸಂದರ್ಭದಲ್ಲಿ ಸಾಂತ್ವನ ಹೇಳುವಂಥದ್ದು ಮಾಡಬೇಕು ಅನ್ನುವಂಥದ್ದು ಇವತ್ತು ನನಗೆ ಗೊತ್ತಿದೆ. ಇವತ್ತು ಅರಣ್ಯ ಇಲಾಖೆ ವತಿಯಿಂದ ಎಲ್ಲ ರೀತಿಯ ಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಆ ಪರಿವಾರ ಜೊತೆಯಲ್ಲಿದ್ದೇವೆ, ಅವರ ನೋವಿನಲ್ಲಿ ನಾವು ಭಾಗಿಯಾಗಿದ್ದೇವೆ. ಅರ್ಥ ಮಾಡಿಕೊಳ್ರಿ.
ಸರ್, ಸಚಿವರೇ, ಅಲ್ಲೇನೆ ಮರಣೋತ್ತರ ಪರೀಕ್ಷೆ ಮಾಡ್ಬೇಕು. ಆ ಬಾಡಿನ ಮೈಸೂರು ಯಾಕೆ ತರಿಸಿದ್ರಿ ನೀವು?
ಮೈಸೂರಿಗೆ ನಾವು ತರಿಸಿಲ್ಲ, ಯಾಕೆ ತಂದಿದ್ದಾರೆ ನನಗೆ ಮಾಹಿತಿ ಇಲ್ಲ. ಅದ್ರ ಬಗ್ಗೆನೂ ವಿವರಣೆ ಕೇಳಿದ್ದೇನೆ, ಬೆಳಗ್ಗೆನೂ ಹೇಳಿದ್ದೇನೆ.
ಅಲ್ಲ, ತಾವು ನೋಡಕ್ಕೋಸ್ಕರ ತರಿಸಿದ್ದಾರೆ, ತಾವು ನೋಡಕ್ಕೋಸ್ಕರ.
ಸುಳ್ಳು, ಅದು ಸಂಪೂರ್ಣ ಸುಳ್ಳು. ಅದು ಯಾರೋ ನೋಡ್ಲಿಕ್ಕೆ ಬಾಡಿ ಅಂತ ಹೇಳ್ತಾರ, ವಿಚಾರ ಮಾಡುವಂಥದ್ದು ಅದು ಅಪರಾಧ.
ಮತ್ತೆ ಏನಕ್ಕೆ ತರಿಸಿದ್ದಾರೆ?
ಅರ್ಥ ಆಯ್ತಾ? ಅದನ್ನ ನಾನು ಕೇಳ್ತೀನಿ ಅಂತ ಹೇಳ್ದಲ್ಲ ನಿಮ್ಗೆ. ಈಗಲೇ ಪ್ರತಿಯೊಂದು ನಿಮ್ಗೆ ಉತ್ತರ ಕೊಡಬೇಕು ಅಂತ ಹೇಳಿದ್ರೆ ಅದೇ ನಾನು ಈಗಲೇ ಹೇಳಿದೆ ನಾನು ನಿಮ್ಗೆ.
ಬೇಕು ಸಚಿವರೇ, ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ HD ಕೋಟೆಯಲ್ಲಿ ಅವಕಾಶ ಇದೆ, ಅಲ್ಲಿ ಎಲ್ಲಾ ಸರ್ಕಾರದಲ್ಲೂ ಅವಕಾಶ ಇದೆ. ಆಗಿದ್ರು ಕೂಡ ಬಾಡಿ ಯಾಕೆ ಇಲ್ಲಿ ಬರುತ್ತೆ?
ಬೆಳಗ್ಗೆ ನನ್ನ ಗಮನಕ್ಕೆ ಬಂದ ತಕ್ಷಣ ಶಾಸಕರ ಜೊತೆಯಲ್ಲಿ, ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ನಾನು ಚರ್ಚೆ ಮಾಡಿದೆ. ಆ ಬಾಡಿ ಸ್ವಲ್ಪ ಡಿಕಂಪೋಸ್ ಆಗಿತ್ತು ಅದಕ್ಕೆ ಅಂತ ಹೇಳಿದ್ದಾರೆ. ಆದರೂ ಇವತ್ತು ಯಾಕೆ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ, ಏನು ಅವಶ್ಯಕತೆ ಇತ್ತು, ತುರ್ತಾಗಿ ಯಾಕೆ ಕ್ರಮ ಕೈಗೊಂಡಿಲ್ಲ ಅನ್ನುವಂಥ ವಿವರಣೆ ಕೇಳಿದ್ದೇನೆ.